ಪರಮ ದಯಾಮಯನು ಕರುಣಾನಿಧಿಯಾದ ಅಲ್ಲಾಹನ ನಾಮದಿಂದ ಸರ್ವ ಸ್ತುತಿಯು ಸರ್ವ ಲೋಕಗಳ ಒಡೆಯನು ಪರಿಪಾಲಕನಾದಂತಹ ದೇವನಿಗೆ ಮೀಸಲು. ಶಾಂತಿ ಪ್ರಕಾಶನ ಮಂಗಳೂರು ಇದರ ವತಿಯಿಂದ ಮುಸ್ಲಿಮರನ್ನು ಕಟಕಟೆಯಲ್ಲಿ ನಿಲ್ಲಿಸುವ 6 ಪ್ರಶ್ನೆಗಳು ಈ ಪುಸ್ತಕ ಬಿಡುಗಡೆ ಸಮಾರಂಭ ಕುರ್ಆನ್ ಪಠಣದೊಂದಿಗೆ ಆರಂಭಿಸಲಿದ್ದೇವೆ. ಅದಕ್ಕಾಗಿ ನಾನು ಮಾಸ್ಟರ್ ಮೊಹಮ್ಮದ್ ಇನಾಮುಲ್ಲಾ ಅಫ್ಫಾನ್ ಇವರನ್ನು ಪೋಡಿಯಂಗೆ ಆಹ್ವಾನಿಸ್ತಾ ಇದ್ದೇನೆ.
أعوذ بالله من الشيطان الرجيم. بسم الله الرحمن الرحيم. اقرأ باسم ربك الذي خلق. خلق الإنسان من علق. اقرأ وربك الأكرم الذي علم بالقلم. علم الإنسان ما لم يعلم. ಪರಮದಯಾಮಯನು ಕರುಣಾನಿಧಿಯೂ ಆದ ಅಲ್ಲಾಹನ ನಾಮದೊಂದಿಗೆ. ಸಂದೇಶವಾಹಕರೇ, ಓದಿರಿ ನಿಮ್ಮನ್ನು ಸೃಷ್ಟಿಸಿದ ನಿಮ್ಮ ಪ್ರಭುವಿನ ನಾಮದೊಂದಿಗೆ. ಅವನು ಹೆಪ್ಪುಗಟ್ಟಿದ ರಕ್ತದ ಒಂದು ಪಿಂಡದಿಂದ ಮಾನವನನ್ನು ಸೃಷ್ಟಿಸಿದನು. ಓದಿರಿ ಮತ್ತು ನಿಮ್ಮ ಪ್ರಭು ಮಹಾ ಉದಾರಿ. ಅವನು ಲೇಖನಿಯ ಮೂಲಕ ವಿದ್ಯೆ ಕಲಿಸಿದನು. ಮಾನವನು ತಿಳಿದಿರದಂತಹ ಜ್ಞಾನವನ್ನು ಅವನಿಗೆ ದಯಪಾಲಿಸಿದನು. ಸದಕಲ್ಲಾಹುಲ್.
ಮತ್ತು ಸ್ವಾಗತ. ಇದಕ್ಕಾಗಿ ಶಾಂತಿ ಪ್ರಕಾಶನ ಮಂಗಳೂರಿನ ವ್ಯವಸ್ಥಾಪಕರಂತಹ ಶ್ರೀ ಮೊಹಮ್ಮದ್ ಕುಂಞಿ ಇವರನ್ನು ನಾನು ಪೋಡಿಯಂಗೆ ಆಹ್ವಾನಿಸ್ತಾ ಇದ್ದೇನೆ.
ಶಾಂತಿ ಪ್ರಕಾಶನ 1988ರಲ್ಲಿ ಆರಂಭವಾಗಿ ಕಳೆದ 36 ವರ್ಷಗಳಿಂದ ಕನ್ನಡ ಸಾಹಿತ್ಯಕ್ಕೆ, ಕನ್ನಡ ಜನತೆಗೆ ತನ್ನದೇ ಆದ ಕೊಡುಗೆಗಳನ್ನು ಕೊಡುತ್ತಾ ಬಂದಿರುವ, ಕನ್ನಡಿಗರಿಗೆ ಬಹಳ ಸುಪರಿಚಿತವಾಗಿರುವ ಒಂದು ಮೌಲ್ಯಾಧಾರಿತ ಪ್ರಕಾಶನ ಸಂಸ್ಥೆ ಇದು. ಧಾರ್ಮಿಕ ಮತ್ತು ನೈತಿಕ ಮೌಲ್ಯಗಳನ್ನು ಪ್ರತಿಪಾದಿಸುವ ಸುಮಾರು 300 ಕೃತಿಗಳನ್ನು ಈ ಪ್ರಕಾಶನ ಸಂಸ್ಥೆ ಬಿಡುಗಡೆಗೊಳಿಸಿದೆ. ಧರ್ಮದ ಬಗ್ಗೆ ಇರುವ ತಿಳುವಳಿಕೆ, ಪರಸ್ಪರರ ಬಗ್ಗೆ ಇರುವಂತಹ ತಿಳುವಳಿಕೆ, ಅಪನಂಬಿಕೆಗಳನ್ನು ಹೋಗಲಾಡಿಸಲು, ತಪ್ಪು ಕಲ್ಪನೆಗಳನ್ನು ದೂರ ಮಾಡಲು ಬಹಳ ಅಗತ್ಯ. ವೈವಿಧ್ಯತೆಯ ಒಂದು ಸಮಾಜದಲ್ಲಿ, ಬಹುಧರ್ಮೀಯ ಒಂದು ಸಮಾಜದಲ್ಲಿ ವಿವಿಧ ಧರ್ಮಗಳ ಮಧ್ಯೆ ಇರುವ ಅಪನಂಬಿಕೆಗಳನ್ನು ಹೋಗಲಾಡಿಸಬೇಕಾದರೆ ಧರ್ಮದ ನಿಜವಾದ ಸಂದೇಶಗಳನ್ನು ಸಮಾಜಕ್ಕೆ ತಲುಪಿಸುವ ಕೆಲಸ ನಿರಂತರವಾಗಿ ನಡೀತಾ ಇರಬೇಕು. ಎಲ್ಲಿ ಧರ್ಮದ ಒರಿಜಿನಲ್ ಸಂದೇಶಗಳು ಸಮಾಜಕ್ಕೆ ತಿಳಿಯುತ್ತದೆಯೋ ಅಲ್ಲಿ ಗೊಂದಲಗಳಿರುವುದಿಲ್ಲ, ಅಲ್ಲಿ ದುರ್ವ್ಯಾಖ್ಯಾನಗಳಿರುವುದಿಲ್ಲ, ಸಮಸ್ಯೆಗಳಿರುವುದಿಲ್ಲ. ಆದ್ದರಿಂದ ಶಾಂತಿ ಪ್ರಕಾಶನದ ಗುರಿ ಅದು. ಇಸ್ಲಾಮಿನ ಬಗ್ಗೆ ಇರುವಂತಹ, ಇಸ್ಲಾಂ ಒಂದು ಅಪರಿಚಿತ ಧರ್ಮ ಆಗಿತ್ತು ಕರ್ನಾಟಕಕ್ಕೆ. ಯಾಕೆಂದರೆ ಇದರ ಗ್ರಂಥಗಳೆಲ್ಲ ಅರಬ್ಬಿ ಭಾಷೆಯಲ್ಲಿ ಇರುವುದು ಅಥವಾ ಉರ್ದು ಭಾಷೆಯಲ್ಲಿ ಇರುವುದು. ಕನ್ನಡಿಗರಿಗೆ ಇಸ್ಲಾಮಿನ ಸಂದೇಶಗಳನ್ನು ತಿಳಿಸುವ ಪವಿತ್ರ ಕುರ್ಆನ್ನ ವ್ಯಾಖ್ಯಾನಗಳು, ಪವಿತ್ರ ಕುರ್ಆನ್ನ ಅನುವಾದ, ಪ್ರವಾದಿ ಮೊಹಮ್ಮದರ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಬದುಕು ಮತ್ತು ಸಂದೇಶಗಳು, ಪ್ರವಾದಿ ವಚನಗಳ ಸಾರಾಂಶ, ಹೀಗೆ ಇಸ್ಲಾಮಿನ ಗ್ರಂಥಗಳನ್ನು ಕನ್ನಡೀಕರಿಸಿ ಇಸ್ಲಾಂ ಎಂಬ ಧರ್ಮವನ್ನು ಕನ್ನಡಿಗರಿಗೆ ಪರಿಚಯಿಸುವ ಬಹಳ ದೊಡ್ಡ ಕೆಲಸವನ್ನು ಶಾಂತಿ ಪ್ರಕಾಶನ ಸಂಸ್ಥೆ ಬಹಳ ವ್ಯವಸ್ಥಿತವಾಗಿ ನಡೆಸ್ತಾ ಬಂದಿದೆ. ಶಾಂತಿ ಪ್ರಕಾಶನದ ಪವಿತ್ರ ಕುರ್ಆನ್ನ ಕನ್ನಡ ಅನುವಾದವನ್ನು ಕುವೆಂಪುರವರು ಬಿಡುಗಡೆಗೊಳಿಸಿದ್ದರು ಪ್ರಪ್ರಥಮವಾಗಿ. ಈ ನಾಡಿನ ಎಲ್ಲ ಸಾಹಿತಿಗಳು, ಎಲ್ಲ ಧಾರ್ಮಿಕ ನೇತಾರರು, ಪ್ರಗತಿಪರರು, ಹೀಗೆ ಎಲ್ಲ ಕಡೆಗಳಲ್ಲೂ ಶಾಂತಿ ಪ್ರಕಾಶನದ ಸಾಹಿತ್ಯ ಒಂದು ಸುಪರಿಚಿತವಾದಂತಹ ಸಾಹಿತ್ಯವಾಗಿದೆ. ಭ್ರಮಗಳಿಲ್ಲದ, ಕಟ್ಟುಕತೆಗಳಿಲ್ಲದ, ವಾಸ್ತವಿಕತೆಗಳನ್ನು ಮಾತ್ರ ತಿಳಿಸುವ ಪ್ರಯತ್ನವನ್ನು ಶಾಂತಿ ಪ್ರಕಾಶನ ನಿರಂತರವಾಗಿ ನಡೆಸ್ತಾ ಇದೆ. ಇವತ್ತು ಬಿಡುಗಡೆಗೊಳ್ಳಲಿರುವ ಪುಸ್ತಕ ಮುಸ್ಲಿಮರನ್ನು ಕಟಕಟೆಯಲ್ಲಿ ನಿಲ್ಲಿಸುವ 6 ಪ್ರಶ್ನೆಗಳು ಎಂಬ ಪುಸ್ತಕ. ಸಮಾಜದಲ್ಲಿರುವ ತಪ್ಪು ಕಲ್ಪನೆಗಳನ್ನು ಹೋಗಲಾಡಿಸಬೇಕಾದದ್ದು ಒಂದು ಧಾರ್ಮಿಕ ನೈತಿಕ ಜವಾಬ್ದಾರಿ ಅದು ಪ್ರತಿಯೊಬ್ಬರದ್ದು. ಅದರ ಜೊತೆಗೆ ಇವತ್ತು ಮಾಡಬಹುದಾದ ಬಹಳ ದೊಡ್ಡ ದೇಶಪ್ರೇಮದ ಕೆಲಸ ಅದು. ಶಾಂತಿ ಪ್ರಕಾಶನ ಇದಕ್ಕಿಂತ ಮುಂಚೆ ತಪ್ಪು ಕಲ್ಪನೆಗಳು ಎಂಬ ಒಂದು ಪುಸ್ತಕ ಬಿಡುಗಡೆಗೊಳಿಸಿದೆ. ಸುಮಾರು 26ನೇ ಎಡಿಷನ್ ಈಗ ಅದು ನಡೀತಾ ಇದೆ. ಅದೇ ರೀತಿ ಸ್ನೇಹ ಸಂವಾದ ಅಂತ ಒಂದು ಪುಸ್ತಕ ಇದೆ. ಧರ್ಮ, ದೇವರು ಮತ್ತು ಧಾರ್ಮಿಕ ಗ್ರಂಥಗಳು, ಇವುಗಳ ಬಗ್ಗೆ ಇರುವ ಗೊಂದಲಗಳು, ಸಂಶಯಗಳು, ಇವುಗಳಿಗೆಲ್ಲ ಉತ್ತರಿಸುವಂತಹ ಒಂದು ದೊಡ್ಡ ಪುಸ್ತಕ ಅದು. ಸುಮಾರು 300 ಪುಟಗಳಿರುವಂತಹ ಒಳ್ಳೆಯ ಪುಸ್ತಕ. ಈಗ ಈ ಪುಸ್ತಕದ ಮೂಲಕ ಮಿತ್ರ AK ಕುಕ್ಕಿಲರವರು, ನಿಮಗೆಲ್ಲ ಪರಿಚಿತರು, ಬಹುದೇವ ವಿಶ್ವಾಸಿಗಳನ್ನು ಕೊಲ್ಲಬೇಕು ಎಂಬ ಆದೇಶ ಇದೆ ಕುರ್ಆನ್ನಲ್ಲಿ. ಅದೇ ರೀತಿ ಮುಸ್ಲಿಮರ ಜನಸಂಖ್ಯೆ ವ್ಯಾಪಕವಾಗಿ ಹೆಚ್ಚಾಗ್ತಾ ಇದೆ, ಲವ್ ಜಿಹಾದ್ ನಡೀತಾ ಇದೆ. ಹೀಗೆ ನಮ್ಮ ಸಮಾಜ ಸುಳ್ಳುಗಳಲ್ಲಿ ನಿರ್ಮಿಸಲ್ಪಟ್ಟಿರುವ ಸಮಾಜ, ನಮಗೆಲ್ಲ ಗೊತ್ತಿದೆ. ಸುಳ್ಳು ಇವತ್ತಿನ ಸಮಾಜದ ದೊಡ್ಡ ಬಂಡವಾಳ. ಅಧಿಕಾರ ಪಡೆಯಲಿಕ್ಕೆ, ಅಧಿಕಾರದಿಂದ ಕೆಳಗೆ ಇಳಿಸಲಿಕ್ಕೆ, ದುಡ್ಡು ಮಾಡಲಿಕ್ಕೆ, ಎಲ್ಲದಕ್ಕೂ ಇರುವ ಕ್ಯಾಪಿಟಲ್ ಯಾವುದು ಅಂತ ಕೇಳಿದರೆ ಸುಳ್ಳು ಹೇಳುವುದು, ಸುಳ್ಳು ಪ್ರಚಾರ ಮಾಡೋದು. ಸುಳ್ಳು ಕೂಡ ಭಯಂಕರ ಸುಳ್ಳುಗಳು. ಹಿಟ್ಲರ್ಗೆ ಒಬ್ಬ ಮಂತ್ರಿ ಇದ್ದ ಅಂತ ಸುಳ್ಳು ಹೇಳಲಿಕ್ಕೆ, ಗೀಬಲ್ಸ್ ಅಂತ. ಆ ಮಂತ್ರಿ ಸ್ಥಾನ ಇರುವುದೇ ಸುಳ್ಳು ಹೇಳುವುದಕ್ಕಾಗಿತ್ತು. ಮತ್ತು ಎಂತಹ ಸುಳ್ಳುಗಳಂದರೆ ಗೀಬಲ್ಸ್ ಹೇಳ್ತಾ ಇದ್ದು, ನಾನು ಸಾಮಾನ್ಯ ಸುಳ್ಳು ಹೇಳುವುದಿಲ್ಲ, ದೊಡ್ಡ ಸುಳ್ಳು ಹೇಳ್ತೇನೆ. ಅಂದರೆ 90% ಜನರಿಗೆ ನಂಬಲಿಕ್ಕೆ ಸಾಧ್ಯವೇ ಇಲ್ಲದ 10% ಜನರು ಮಾತ್ರ ನಂಬುವ ಸುಳ್ಳು ಹೇಳುವುದು. ಅದು ಮತ್ತೆ ಮತ್ತೆ ಹೇಳಿದಷ್ಟು ನಂಬುವವರ ಸಂಖ್ಯೆ ಹೆಚ್ಚಾಗ್ತದೆ. ಹಾಗೆ ನಮ್ಮ ಸಮಾಜ ಕೂಡ ಎಲ್ಲ ಕಡೆಗಳಲ್ಲೂ ಸುಳ್ಳು ವಿಜೃಂಭಿಸುತ್ತಿರುವ, ಸುಳ್ಳು ಮೆರೆಯುತ್ತಿರುವ, ಸುಳ್ಳಿನ ಮೇಲೆ ಸೌಧಗಳನ್ನು ನಿರ್ಮಿಸಲಾಗುತ್ತಿರುವ ಒಂದು ಸಮಾಜಕ್ಕೆ ಸತ್ಯವನ್ನು ಜೋರಾಗಿ ಹೇಳಬೇಕಾದ ಅಗತ್ಯ ಇದೆ. ಬಹಳ ಜೋರಾಗಿ ಸತ್ಯ ಹೇಳಬೇಕಾದ ಅಗತ್ಯ ಇದೆ. ಬಹಳ ಸರಳವಾಗಿ, ಬಹಳ ನೈಸರ್ಗಿಕವಾಗಿ ಮತ್ತು ಬಹಳ ಆತ್ಮವಿಶ್ವಾಸದೊಂದಿಗೆ ಸತ್ಯ ನಿರಂತರವಾಗಿ ಹೇಳಬೇಕಾದ ಅಗತ್ಯ ಖಂಡಿತ ಇದೆ. ಈ ನಿಟ್ಟಿನಲ್ಲಿ ಶಾಂತಿ ಪ್ರಕಾಶನ ಪ್ರಕಟಿಸಿರುವ ಈ ಪುಸ್ತಕ ಹಲವು ಸುಳ್ಳಾರೋಪಗಳು, ತಪ್ಪು ಕಲ್ಪನೆಗಳು, ಇದೆಲ್ಲ ವಿಜೃಂಭಿಸುತ್ತಿರುವ ಯಾವುದೆಲ್ಲ ಆರೋಪಗಳು, ಒಂದು ಧರ್ಮಕ್ಕೆ ಸಂಬಂಧವೇ ಇಲ್ಲದಂತಹ ಆರೋಪಗಳು, ಒಂದು ಸಮುದಾಯಕ್ಕೆ ಸಂಬಂಧವೇ ಇಲ್ಲದಂತಹ ಆರೋಪಗಳು, ಇದನ್ನೆಲ್ಲ ಹೊರಿಸಲಾಗುತ್ತಿರುವ ದಿನಗಳಲ್ಲಿ ನಮಗೆಲ್ಲ ಬಹಳ ಜವಾಬ್ದಾರಿ ಇದೆ. ನಮ್ಮ ನಮ್ಮ ಕ್ಷೇತ್ರಗಳಲ್ಲಿ ಏನೆಲ್ಲ ಮಾಡಲಿಕ್ಕೆ ಸಾಧ್ಯವೋ ಸತ್ಯ ತಿಳಿಸಲಿಕ್ಕೆ, ವಾಸ್ತವಿಕತೆಗಳನ್ನು ತಿಳಿಸಲಿಕ್ಕೆ ಏನೆಲ್ಲ ಮಾಡಲಿಕ್ಕೆ ಸಾಧ್ಯ ಇದೆಯೋ ಆ ಎಲ್ಲ ಪ್ರಯತ್ನಗಳನ್ನು ಮಾಡಬೇಕಾದದ್ದು ಕಾಲದ ಅನಿವಾರ್ಯವಾದ ಬೇಡಿಕೆ. ಒಂದು ಆರೋಗ್ಯಪೂರ್ಣ ಸಮಾಜದ ನಿರ್ಮಾಣಕ್ಕೆ ಬಹಳ ದೊಡ್ಡ ಅಗತ್ಯ. ಈ ನಿಟ್ಟಿನಲ್ಲಿ ಶಾಂತಿ ಪ್ರಕಾಶನ ಪ್ರಕಟಿಸಿರುವ ಕುಕ್ಕಿಲರವರು ಬರೆದಿರುವ ಈ ಪುಸ್ತಕ ಖಂಡಿತವಾಗಿಯೂ ಧಾರಾಳ ತಪ್ಪು ಕಲ್ಪನೆಗಳನ್ನು ಹೋಗಲಾಡಿಸಲು, ಅಪನಂಬಿಕೆಗಳ ಗೋಡೆಗಳನ್ನು ಕೆಡವಲು ಖಂಡಿತವಾಗಿಯೂ ಸಹಕಾರಿಯಾಗಿರುವಂತಹ ಒಂದು ಪುಸ್ತಕ. ಮನೋಹರವಾಗಿ ಅದಕ್ಕೆ ನಮ್ಮ ಅರವಿಂದ ಚೊಕ್ಕಾಡಿಯವರು ಬಹಳ ಒಳ್ಳೆಯ ಮುನ್ನುಡಿಯನ್ನು ಕೂಡ ಅದರಲ್ಲಿ ಬರೆದಿದ್ದಾರೆ. ಈ ದಿನದಂದು ಈ ಪುಸ್ತಕವನ್ನು ಬಿಡುಗಡೆಗೊಳಿಸಲಾಗುತ್ತಾ ಇದೆ.
ಕುಕ್ಕಿಲದವರು ಸುಮಾರು 24 ವರ್ಷಗಳಿಂದ sanmarga ವಾರಪತ್ರಿಕೆಯಲ್ಲಿ ದುಡಿಯುತ್ತಿದ್ದು, ಕಳೆದ 12 ವರ್ಷಗಳಿಂದ ಪ್ರಧಾನ ಸಂಪಾದಕರಾಗಿ ದುಡಿಯುತ್ತಿದ್ದಾರೆ ಮತ್ತು sanmarga news ಚಾನೆಲ್ನಲ್ಲಿ ಪ್ರತಿ ವಾರ ಎಡಿಟರ್ಸ್ ಪಿಕ್ ಕಾರ್ಯಕ್ರಮ ಮತ್ತು ಡಿಬೇಟ್ ಆ್ಯಂಕರಿಂಗ್ ಮಾಡ್ತಾ ಇದ್ದಾರೆ. ಈವರೆಗೆ ಸುಮಾರು ಕಥೆಯು ಯೆನೆಪೋಯ ಡೀಮ್ಡ್ ಯೂನಿವರ್ಸಿಟಿ ಪ್ರಥಮ ವರ್ಷದ ಪದವಿ ಕನ್ನಡ ವಿಭಾಗಕ್ಕೆ ಪಠ್ಯವಾಗಿ ಆಯ್ಕೆಯಾಗಿದೆ. ಇವರ ದಾಯಿರ ಕಥಾ ಸಂಕಲನ ಮತ್ತು ಎಣ್ಣೆ ಬತ್ತಿದ ಲಾಟೀನು ಪ್ರವಾಸ ಕಥನಕ್ಕೆ ರಾಜ್ಯ ಮುಸ್ಲಿಂ ಸಾಹಿತ್ಯ ಪ್ರಶಸ್ತಿಗಳು ಕೂಡ ಸಿಕ್ಕಿರುತ್ತದೆ. ಅವರ ಹಿರಿಮೆಗೆ ಇನ್ನೊಂದು ಗರಿ ಈಗ ಆ್ಯಡಾಗಿದೆ. ಮುಸ್ಲಿಮರನ್ನು ಕಟಕಟೆಯಲ್ಲಿ ನಿಲ್ಲಿಸುವ 6 ಪ್ರಶ್ನೆಗಳು ಈ ಪುಸ್ತಕ ಈಗ ಲೋಕಾರ್ಪಣೆಗೊಂಡಿದೆ.
ಶಾಂತಿ ಪ್ರಕಾಶನ ಸಂಸ್ಥೆ ಈಗಾಗಲೇ ನಮ್ಮ ವ್ಯವಸ್ಥಾಪಕರು ಹೇಳಿದರು, 36 ವರ್ಷಗಳಿಂದ ಈ ಸಂಸ್ಥೆ ಇದೆ, 300ಕ್ಕಿಂತಲೂ ಹೆಚ್ಚು ಪುಸ್ತಕಗಳು ಈ ಸಂಸ್ಥೆಯಿಂದ ಪ್ರಕಾಶನ ಆಗಿದೆ ಅಂತೇಳಿ. ನಾನು ಕಳೆದ 25 ವರ್ಷಗಳಿಂದ ಈ ಸಂಸ್ಥೆಯನ್ನು ಗಮನಿಸ್ತಾ ಇದ್ದೇನೆ. ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನ ಬೇರೆ ಬೇರೆ ಕಡೆ ನಾನು ಹೋಗ್ತಾ ಇದ್ದೇನೆ. ಎಲ್ಲ ಕಡೆ ಕೂಡ ಈ ಶಾಂತಿ ಪ್ರಕಾಶನದವರು ಒಂದು ಸ್ಟಾಲ್ ಇರ್ತದೆ ಅವರದು. ಪ್ರತಿ ಸಂದರ್ಭಗಳಲ್ಲಿ ಆ ಸ್ಟಾಲ್ಗೆ ನಾನು ಹೋಗ್ತೇನೆ. ಅಲ್ಲಿ ಆ ಜನರು ಬಂದು ಕೇಳುವಂಥ ಆ ಪುಸ್ತಕಗಳು, ಅಲ್ಲಿ ಆಗುವಂಥ ಆ ಜನರ ಒಂದು ಜಂಗುಳಿ. ಪುಸ್ತಕ ಬರೆಯುವವರ ಸಂಖ್ಯೆ ಹೆಚ್ಚಿದೆ. ಕೆಲವರು ಹೇಳ್ತಾರೆ ಪುಸ್ತಕ ಬರೆದ್ರೆ ಓದುವುದಿಲ್ಲ, ಓದುವವರಿಲ್ಲ, ಇದ್ದಾರೆ. ಬಹುಶಃ ನಿಮ್ಮ ಗಮನಕ್ಕೆ ಬಂದಿರಬಹುದು, ಬಹುಶಃ ಇಡೀ ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನದಲ್ಲಿ ಈ ವರ್ಷ ಹಾವೇರಿಯಲ್ಲಿ ಕಳೆದ ವರ್ಷ ನಡೆದಾಗ ಅತೀ ಹೆಚ್ಚು ಪುಸ್ತಕ ವ್ಯಾಪಾರ ಆಗಿದೆ. ಹಾಗಾದರೆ ಓದುವವರು ಇಲ್ವಾ? ಬರೆಯುವವರಿದ್ದಾರೆ, ಓದುವವರು ಕೂಡ ಇದ್ದಾರೆ. ಕಳೆದ ಒಂದು ವರ್ಷಗಳಿಂದ ಗಮನಿಸಿದರೆ ನಾನು ಒಂದು 100ಕ್ಕಿಂತಲೂ ಹೆಚ್ಚು ಪುಸ್ತಕ ಬಿಡುಗಡೆಯ ಕಾರ್ಯಕ್ರಮದಲ್ಲಿ ನಾನು ಭಾಗವಹಿಸಿದ್ದೇನೆ. ಶಾಂತಿ ಪ್ರಕಾಶನ ಸಂಸ್ಥೆ ಇವತ್ತು ಒಂದು ಆರೋಗ್ಯಪೂರ್ಣ ಸಮಾಜಕ್ಕೆ ಇಂಥ ಪುಸ್ತಕಗಳು ಬಹಳ ಅಗತ್ಯ. ಒಂದು ಸ್ವಸ್ಥ ಆರೋಗ್ಯದ ಪೂರ್ಣ ಸಮಾಜಕ್ಕೆ ಇಂಥ ಪುಸ್ತಕಗಳು ಬಹಳ ಅಗತ್ಯ.
ಈ ಮುಸ್ಲಿಂ ಸಮುದಾಯದ ನಡವಳಿಕೆಗಳ ಬಗ್ಗೆ ಸಾಕಷ್ಟು ಇನ್ಸೈಡ್ ಕ್ರಿಟಿಸಮ್, ಕ್ರಿಟಿಕಲ್ ಇನ್ಸೈಡರ್ ಆಗಿ ಅವರ ಅಬ್ಸರ್ವೇಷನ್ಗಳು ಇಲ್ಲಿವೆ ಅಂತ ನೋಡಿ. ಇಲ್ಲಿ ಮೊದಲ ಪ್ರಶ್ನೆ ಏನು ಅಂತೇಳಿದರೆ, ಬಹುದೇವ ವಿಶ್ವಾಸಿಗಳನ್ನು ಕೊಲ್ಲಿರಿ ಎಂದು ಕುರಾನ್ನಲ್ಲಿ ಹೇಳಿದೆ ಡ್ಯಾಶ್ ಡ್ಯಾಶ್. ಅದು ನಿಮಗೆ ಗೊತ್ತಿದೆ ಎಲಿಗೇಷನ್ ಏನು ಅಂತೇಳಿ. ಇದರ ಇಷ್ಟರಲ್ಲಿ ಪ್ರಧಾನವಾದ ವಿಚಾರ ಅದೇ ಇರೋದು, ಉಳಿದ ಅಂಶಗಳು ಅಷ್ಟೊಂದು ಮಹತ್ವದ್ದಲ್ಲ. ಈ ಅಂಶ ಕುರಾನ್ನಲ್ಲಿ ಇದು ಬಹುದೇವ ವಿಶ್ವಾಸಿಗಳನ್ನು ಕೊಲ್ಲಿರಿ ಅಂತ ಹೇಳಿದ್ದು ಅದು ನಿರ್ದಿಷ್ಟ ಕಾಂಟೆಕ್ಸ್ಟಲ್ಲಿ ಹೇಳಿದ್ದದು, ನಿರ್ದಿಷ್ಟ ಕಾಂಟೆಕ್ಸ್ಟಲ್ಲಿ ಯುದ್ಧ ಆಗುವಾಗ ಹೇಳಿದಂಥ ಒಂದು ಮಾತದು. ಅದು ಇಲ್ಲಿನ ಇದು ಭಗವದ್ಗೀತೆಯಲ್ಲಿಯೂ ಬರ್ತದೆ. ಅದು ಯುದ್ಧಾಯ ಕೃತನಿಶ್ಚಯ ಅಂತೇಳಿ ಹೇಳೋದು ಭಗವದ್ಗೀತೆಯಲ್ಲಿಯೂ ಬರ್ತದೆ. ಆದರೆ ಭಗವದ್ಗೀತೆಯಲ್ಲಿ ಯುದ್ಧಾಯ ಕೃತನಿಶ್ಚಯ ಅಂತೇಳಿ ಹೇಳೋದು ಬಂತು ಅಂತೇಳಿ ಕೃಷ್ಣ ಹಾಗಾದರೆ ಯಾವಾಗಲೂ ಅಣ್ಣ ತಮ್ಮಂದ್ರನ್ನು ಕೊಲ್ತಾ ಇರು ಅಂತೇಳಿ ಹೇಳಿದ ಅಂತೇಳಿ ಹೇಳೋದ್ರ ಅರ್ಥ ಅಲ್ಲ. ಅದು ಆ ಯುದ್ಧರಂಗದ ಆ ಸನ್ನಿವೇಶಕ್ಕೆ ಸೀಮಿತವಾಗಿ ಆಡಿದಂಥ ಮಾತದು, ಅದು ಬರ್ತದೆ. ಈ ವಿಚಾರಕ್ಕೆ ಇಲ್ಲಿ ಇವರು ಕ್ಲಾರಿಟಿಯನ್ನು ಕೊಟ್ಟಿದ್ದಾರೆ, ಕುಕ್ಕಿಲರು ಕ್ಲಾರಿಟಿಯನ್ನು ಕೊಟ್ಟಿದ್ದಾರೆ. ಇಲ್ಲಿ ಸಮಸ್ಯೆ ಇರೋದು ಏನು ಗೊತ್ತುಂಟ? ಧರ್ಮ ಏನನ್ನೇ ಹೇಳಿದ್ದರೂ ಧರ್ಮದ ಜನರು ಯಾವ ರೀತಿ ವರ್ತಿಸುತ್ತಾರೆ ಎನ್ನುವ ಆಧಾರದಲ್ಲಿ ಅವರ ವರ್ತನೆಯ ಪರಿಣಾಮ ಧರ್ಮದ ಮೇಲೆಯೂ ಆಗ್ತದೆ. ಈಗ ಹಿಂದೂ ಧರ್ಮದ ಮೇಲೆಯೂ ಅಲಿಗೇಷನ್ ಉಂಟು.
ಈಗ ಹೇಗೆ ಜ್ಞಾನವ್ಯಾಪಿ ಮಸೀದಿಯ ವಿವಾದ ಇದೆಯೋ, ಇದೇ ರೀತಿಯ ವಿವಾದ ಬಹಳ ದೊಡ್ಡ ಮಟ್ಟದಲ್ಲಿ 2022 ಜೂನ್ನಲ್ಲಿ ಕಾಣಿಸಿಕೊಂಡಿತ್ತು. ಏನೋ ಅಲ್ಲಿ ಶಿವಲಿಂಗ ಇದೆ ಅನ್ನುವ ಹಿನ್ನೆಲೆಯಲ್ಲಿ ದೊಡ್ಡ ಮಟ್ಟದ ಚರ್ಚೆ TV ಚಾನೆಲ್ಗಳಲ್ಲಿ ಮತ್ತು ಪತ್ರಿಕೆಗಳಲ್ಲಿ ಚರ್ಚೆ ಆಗ್ತಾ ಇತ್ತು, ವಿಪರೀತ ಸುದ್ದಿಗಳು ಪ್ರಕಟ ಆಗ್ತಾ ಇತ್ತು. ಆ ಸಂದರ್ಭದಲ್ಲಿ ಟೈಮ್ಸ್ now ಚಾನೆಲ್ನಲ್ಲಿ ಒಂದು ಚರ್ಚೆ ನಡೆಯಿತು. ಅದರಲ್ಲಿ BJPಯ ರಾಷ್ಟ್ರೀಯ ವಕ್ತಾರೆಯಾಗಿದ್ದ ನೂಪುರ್ ಶರ್ಮಾ ಅವರು ಅದರಲ್ಲಿ ಭಾಗವಹಿಸಿದ್ರು ಮತ್ತು ಅವರು ಪ್ರವಾದಿ ಮುಹಮ್ಮದರ ಬಗ್ಗೆ ಆಡಿದ ಮಾತು ಬಹಳ ದೊಡ್ಡ ಅವರ ಮೇಲಿನ ಆರೋಪಕ್ಕೆ ಕಾರಣ ಆಯಿತು. ದೇಶದಾದ್ಯಂತ ಹಲವು ಪ್ರತಿಭಟನೆಗಳು ನಡೆದವು, ವಿರೋಧಗಳು ವ್ಯಕ್ತವಾದವು, ಸಹಜ ಪರ ವಿರುದ್ಧ ವಿರೋಧಗಳು ವ್ಯಕ್ತವಾದವು. ಆದರೆ ಅದರ ನೆಪದಲ್ಲಿ ರಾಜಸ್ಥಾನದಲ್ಲಿ ಕನ್ನಯ್ಯಲಾಲ್ ಎಂಬ ಬಡ ಟೈಲರ್ನ ಕತ್ತು ಕೊಯ್ದು ಇಬ್ಬರು ಮುಸ್ಲಿಂ ಯುವಕರು ಹತ್ಯೆ ಮಾಡಿದರು. ಹತ್ಯೆ ಮಾಡಿದ್ದು ಮಾತ್ರ ಅಲ್ಲ, ಅದೆಷ್ಟು ಬರ್ಬರ ಆಗಿತ್ತು ಅಂತ ಹೇಳಿದರೆ ಅವರು ಅದರ video ಮಾಡಿದರು. video ಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಂಡ್ರು. ಮಾತ್ರ ಅಲ್ಲ, ಅದನ್ನು ಧಾರ್ಮಿಕ ತನ್ನ ಕರ್ತವ್ಯ ಎಂಬಂತೆ ಅವರು ಅದನ್ನು ಬಹಳ ಹೆಮ್ಮೆಯಿಂದ ಮತ್ತು ಯಾವ ಒಂದು ಅಣುವಿನಷ್ಟು ಪಶ್ಚಾತ್ತಾಪ ಇಲ್ಲದೆ ಅದನ್ನು ಹೇಳ್ಕೊಂಡ್ರು. ಈ ಹಿನ್ನೆಲೆಯಲ್ಲಿ ನಾನು ಫೇಸ್ಬುಕ್ನಲ್ಲಿ ನನ್ನ ಅಭಿಪ್ರಾಯವನ್ನು ಹಂಚಿಕೊಂಡೆ. ಹಂಚಿಕೊಂಡ ತಕ್ಷಣ ಒಂದು 10 ನಿಮಿಷದ ಒಳಗಡೆ ಸುವರ್ಣ ನ್ಯೂಸ್ನ ಸಂಪಾದಕರಾದ ಅಜಿತ್ ಹನುಮಕ್ಕನವರವರು ಅದಕ್ಕೆ ಪ್ರತಿಕ್ರಿಯಿಸಿದರು. ಪ್ರತಿಕ್ರಿಯಿಸಿ ಒಂದು ಅರ್ಧ ಗಂಟೆಯಲ್ಲಿ ನನಗೆ ಸುವರ್ಣ ಚಾನೆಲ್ನಿಂದ ಕಾಲ್ ಬಂತು. ನಾವು news ಅವರ್ ಕಾರ್ಯಕ್ರಮಕ್ಕೆ ನಿಮ್ಮನ್ನು ಅತಿಥಿಯಾಗಿ ಕರೀತಾ ಇದ್ದೇವೆ, ನೀವು ಬರಬೇಕು, ನಿಮಗೆ ಆ್ಯಂಕರ್ ಆಗಿ ಹನುಮಕ್ಕನವರು ಇರ್ತಾರೆ, ಹಾಗೆಯೇ ಪೋಡಿಯಂನಲ್ಲಿ ಸಭಿಕರಾಗಿ ಒಂದಿಷ್ಟು ಮಂದಿ ಇರ್ತಾರೆ, ಹೀಗೆ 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 ಅಂತ ಅವ್ರು ಹೇಳಿದರು, ನೀವು ಬರಲೇಬೇಕು ಅಂತ ಹೇಳಿದರು. ಹಾಗೆ ನಾನು ಒಪ್ಕೊಂಡೆ. ಒಪ್ಪಿ ನಾನು ಆ ಕಾರ್ಯಕ್ರಮಕ್ಕೆ ಹೋದೆ. ಬಹಳ ಪ್ರೀತಿಯಿಂದ ನನ್ನನ್ನು ಸ್ವಾಗತಿಸಿದರು ಹನುಮಕ್ಕನವರು. ಅವರು ತನ್ನ ಕಚೇರಿಗೆ ಕರ್ಕೊಂಡು ಹೋದರು. ಮಾತ್ರ ಅಲ್ಲ, ಒಂದು ಅರ್ಧ ಒಂದು ಗಂಟೆ ತನ್ನ 2-3 ಆ್ಯಂಕರ್ಗಳ ಜೊತೆಗೆ ಸಮಯ ಕಳೆಯುವುದಕ್ಕಾಗಿ ನನಗೆ ಟೈಮ್ ಕೊಟ್ಟರು. ಮಾತಾಡಿದ್ವಿ. ಮಾತಾಡಿದ ಮೇಲೆ ಕಾರ್ಯಕ್ರಮ ಆರಂಭ ಆಯಿತು. ವೇದಿಕೆಯಲ್ಲಿ ನನ್ನ ಜೊತೆ ಹನುಮಕ್ಕನವರಿದ್ದರು. ಆದರೆ ಸಭಿಕರಾಗಿ ಒಂದು 15 ಮಂದಿ ಇದ್ದರು. ಅವರಲ್ಲಿ ಹಿಂದೂ ಜಾಗರಣ ವೇದಿಕೆಯ ಸದಸ್ಯರಿದ್ದರು, ಬಜರಂಗ ದಳದ ಸದಸ್ಯರಿದ್ದರು, ವಿಶ್ವ ಹಿಂದೂ ಪರಿಷತ್ತಿನ ಸದಸ್ಯರಿದ್ದರು, BJPಯ ಅಲ್ಪಸಂಖ್ಯಾತ ಮೋರ್ಚಾದ ಸಭಿಕರಿದ್ದರು, ರಾಷ್ಟ್ರೀಯ ಮುಸ್ಲಿಂ ಮಂಚಿನ ಸದಸ್ಯರಿದ್ದರು, JDSನ ಇಬ್ಬರು ಇದ್ದರು. ಹೀಗೆ ಒಂದು 15 ಮಂದಿ ಅವರಿದ್ದರು. ಅವರು ಕೇಳಿದ ಪ್ರಶ್ನೆ ಮತ್ತು ಹನುಮಕ್ಕನವರವರು ಅವರದೇ ಆದ ಕೇಳಿದ ಪ್ರಶ್ನೆ, ಈ ಎರಡಕ್ಕೂ ಉತ್ತರ ಕೊಡುವಂತಹ ಒಂದು ಕಾರ್ಯಕ್ರಮ. ಹಾಗೆ 1 ಗಂಟೆ ಸುಮಾರು 45 ನಿಮಿಷಗಳ ಕಾಲ ಆ ಚರ್ಚೆ ನಡೆಯಿತು. ಒಂದು ದೀರ್ಘ ಚರ್ಚೆ ಮತ್ತು ಟೈಮ್ ಹೋದದ್ದು ಗೊತ್ತು ಕೂಡ ಆಗಿರಲಿಲ್ಲ. ಹಾಗೆ ಅಲ್ಲಿ ಬಂದಂತಹ ಕೆಲವು ಪ್ರಶ್ನೆಗಳು ನನಗೆ, ನಾವು ಸಾಮಾನ್ಯವಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಯಾರ ಮುಖ ನೋಡಿರುವುದಿಲ್ಲ, ಅರವಿಂದ್ ಚೊಕ್ಕಾಡಿ ಆದರೆ ನಮಗೆ ತುಂಬ ಹತ್ತಿರದಿಂದ ಗೊತ್ತಿದೆ. ಆದರೆ ಹೆಚ್ಚಿನ ಅದರಲ್ಲಿರುವ 5,000 ಮಂದಿ ಫ್ರೆಂಡ್ಸ್ಗಳು ಮತ್ತೊಂದು 10-15 ಸಾವಿರ ಫಾಲೋವರ್ಸ್ಗಳಲ್ಲಿ ನನಗೊಂದು 50 ಮಂದಿ 100 ಮಂದಿಯ ಮುಖ ಪರಿಚಯ ಇರ್ಬೋದು. ಆದ್ದರಿಂದ ನಾವು ಯಾವ ಪೋಸ್ಟ್ ಹಾಕಿದ್ರು ಕೂಡ ತಮಾಷೆ ಮಾಡ್ತಾರೆ, ಕಾಲೆಳೀತಾರೆ, ಬೈತಾರೆ, ಏನೆಲ್ಲ ಮಾಡ್ತಾರೆ. ಆದರೆ ಆ 15 ಮಂದಿ ಸಭಿಕರಲ್ಲಿ ನನಗೆ ಅನಿಸಿದ್ದು, ಅವರು ಕುರಾನ್ನ ಬಗ್ಗೆ, ಮದ್ರಸದ ಬಗ್ಗೆ, ಮಸೀದಿಯ ಬಗ್ಗೆ, ಕಾಫಿರ್ನ ಬಗ್ಗೆ, ಜಿಹಾದ್ನ ಬಗ್ಗೆ, ಬಹುಪತ್ನಿತ್ವದ ಬಗ್ಗೆ, ಜನಸಂಖ್ಯೆಯ ಬಗ್ಗೆ, ಹೀಗೆ 10 ಹಲವು ಪ್ರಶ್ನೆಗಳನ್ನು ಕೇಳಿದರು. ಅದರಲ್ಲಿ ಬಹುತೇಕ ಪ್ರಶ್ನೆಗಳು ನನಗೆ ಅಚ್ಚರಿ ಅನಿಸಿದ್ದು, ಅವರ ಹಾವಭಾವದಲ್ಲಿ ನನಗೆ ಅವರು ಮುಗ್ಧರಾಗಿ ಕಾಣಿಸ್ತಾ ಇದ್ರು. ಅವರಿಗೆ ಗೊತ್ತಿಲ್ಲ ಅಂತಲೇ ಅನಿಸ್ತಾ ಇತ್ತು. ಅವರಿಗೆ ಗೊತ್ತಿಲ್ಲ ಆ ಪ್ರಶ್ನೆ. ನಾವು ಏನೇನೋ ಹೇಳಿರ್ಬೋದು ಸೋಷಿಯಲ್ ಮೀಡಿಯಾದಲ್ಲಿ, ಆದರೆ ಅವರಿಗೆ ಗೊತ್ತಿಲ್ಲ, ಅದರ ಆಳ ಗೊತ್ತಿಲ್ಲ. ಆದ್ದರಿಂದ ಅವರು ಕೇಳುವಾಗ ವ್ಯಂಗ್ಯವಾಗಿ ನನಗೆ ಕಾಣಿಸಿಯೇ ಇರಲಿಲ್ಲ. ಹಾಗೆ ಆ ಚರ್ಚೆಯನ್ನು ಮುಗಿಸಿದ ಬಳಿಕ ಆ ಚರ್ಚೆ news ಚಾನಲಲ್ಲಿ 1 ಗಂಟೆ ಪ್ರಸಾರ ಆಯಿತು, 45 ನಿಮಿಷ ಕಟ್ಟಾಯಿತು. ಆ ಚರ್ಚೆ ಮುಗಿದ ಬಳಿಕ ನಾವು ಹೊರಗಡೆ, ಕಚೇರಿಯ ಹೊರಗಡೆ ಚಹಾ ಕುಡಿಯುತ್ತಾ ಒಂದು ಗಂಟೆ ಮಾತಾಡಿದ್ದೀವಿ, ನಾನು ಮತ್ತು ಹನುಮಕ್ಕನವರು. ಅವರಲ್ಲಿ ಅನೇಕ ಪ್ರಶ್ನೆಗಳಿದ್ದವು. ಅಲ್ಲಿ ಮುಗಿಯದ ಪ್ರಶ್ನೆಗಳು ಹೊರಗಡೆ ಬಂದು ನಾವು ಚರ್ಚೆ ಮಾಡಿದ್ವಿ. ಹಾಗೆ ದೀರ್ಘ ಚರ್ಚೆ ಮಾಡಿದ ಬಳಿಕ ನಾನು ಹೇಳಿದೆ, ಇವತ್ತು ಶುಕ್ರವಾರ, ಆ ದಿನ ಶುಕ್ರವಾರ ಆಗಿತ್ತು, ನನಗೆ ಮಸೀದಿಗೆ ಹೋಗಬೇಕು ಅಂತ ಹೇಳಿದೆ. ಮುಗೀತಾ ಇಲ್ಲ ಚರ್ಚೆ ನಮ್ಮದು, 12:45 ಏನೋ ಕಳೆದಿದೆ. ಅವರು ನನಗೆ ವಾಹನದ ವ್ಯವಸ್ಥೆ ಮಾಡಿ ಮಸೀದಿಗೆ ಕಳಿಸಿಕೊಟ್ರು. ಇದು ಆ ಕ್ಷಣದ ನಮ್ಮ ಸನ್ನಿವೇಶ. ಇದನ್ನು ನಾನು ಓಪನ್ ಆಗಿ ಯಾಕೆ ಹೇಳ್ತಾನೆ ಅಂತ ಹೇಳಿದರೆ, ನಮಗೆ ಒಂದು ಮುಖ ಮಾತ್ರ ಗೊತ್ತಿರುತ್ತೆ, ಅನೇಕರ ಬಗ್ಗೆ ನಮಗೆ ಒಂದು ಮುಖ ಮಾತ್ರ ಗೊತ್ತಿರುತ್ತೆ. ನಾವು ಇನ್ನೊಂದು ಮುಖದ ಬಗ್ಗೆ ಗೊತ್ತೂ ಇರುವುದಿಲ್ಲ, ಮಾತು ಆಡಿರುವುದಿಲ್ಲ. ಮತ್ತು ಆ ಕಾರಣಕ್ಕಾಗಿ ಸಾವಿರ ಸಾವಿರ ಆಕ್ಷೇಪದ ಮಾತುಗಳನ್ನು ಆಡ್ತೇವೆ. ನಾನು ಅವರ ಬಗ್ಗೆ ಎಲ್ಲ, ನಾನು ಇದು ಮೆಚ್ಚುಗೆಯನ್ನು ಸೂಚಿಸ್ತಾ ಇರುವುದು, ಅವರ ಬಗ್ಗೆ ಆಕ್ಷೇಪದ ಮಾತುಗಳು ಬರಬಾರದು ಅಂತಲ್ಲ, ಅದು ಸಹಜವಾಗಿಯೇ ಇದೆ. ಮತ್ತು ಆ ಆಕ್ಷೇಪವನ್ನು ವ್ಯಕ್ತಪಡಿಸುವುದಕ್ಕೆ ಎಲ್ಲರೂ ಕೂಡ ಸ್ವತಂತ್ರರಾಗಿದ್ದಾರೆ. ಆದರೆ ನಾನು ಆ ಮಾತುಗಳನ್ನು ಅವರಿಂದ ಅವರ ಆ ಟ್ರೀಟ್ಮೆಂಟನ್ನು ನಾನು ಅನುಭವಿಸಿದೆ ಅಲ್ಲಿ. ಆ ಬಳಿಕ ನನಗೆ ಅನಿಸಿದ್ದು, ಇದರ ಬಗ್ಗೆ ನಾನು ಯಾಕೆ ಒಂದು ಪುಸ್ತಕ ಬರೀಬಾರ್ದು ಅಂತ. ಹಾಗೆ ಮನೆಗೆ ಬಂದ ಬಳಿಕ ನಾನು ಅದರ ಬಗ್ಗೆ ಪುಸ್ತಕ ಬರಿಬೇಕು ಅಂತ ತೀರ್ಮಾನಿಸಿದೆ ಮತ್ತು ಅದಕ್ಕಾಗಿ ಸಾಕಷ್ಟು ಮಂದಿಯನ್ನು ಸಂಪರ್ಕಿಸಿದೆ. ಅಂದರೆ ನನಗೆ, ನಾನು ಬಹಳ ದೊಡ್ಡ ಧಾರ್ಮಿಕ ಪಂಡಿತನೇನೂ ಅಲ್ಲ, ಅದರಿಂದ ಧಾರ್ಮಿಕವಾಗಿ ನನಗೆ ವಿಚಾರಗಳು ಬೇಕು. ಹಾಗೆ ಬೇರೆ ಬೇರೆ ವಿಚಾರಗಳೇ, ನಾನು ಅರವಿಂದ್ ಚೊಕ್ಕಾಡಿಯವರನ್ನು ಕೂಡ ಆ ಪುಸ್ತಕಕ್ಕಾಗಿ ಬೇರೆ ಬೇರೆ ಮಾಹಿತಿಗಾಗಿ ಸಂಪರ್ಕಿಸಿದೆ, ಯಹಿಯಾ ತಂಗಳರನ್ನು ಸಂಪರ್ಕಿಸಿದೆ, ಬೇರೆ ಬೇರೆ ಮಂದಿಯನ್ನು ಸಂಪರ್ಕಿಸಿದೆ. ಹೀಗೆ ಸಂಪರ್ಕಿಸಿ ಒಂದು ಕರಡು ಪ್ರತಿಯನ್ನು ಮಾಡಿಕೊಂಡು ಒಂದು 3 ತಿಂಗಳ ಕಾಲ, 3 ತಿಂಗಳಲ್ಲಿ ಆ ಪುಸ್ತಕವನ್ನು ಬರೆದು ಮುಗಿಸಿದೆ. ಬಹುಶಃ ರಾತ್ರಿಯನ್ನು ಹಗಲು ಮಾಡಿದ್ದೇನೆ. ಹಾಗೆ ಕಚೇರಿಗೆ ಹೋಗದೆ ಒಂದು ದಿನವನ್ನು ಅದಕ್ಕಾಗಿ ಕೊಟ್ಟದ್ದು ಇದೆ. ಹೀಗೆ ಬೇರೆ ಬೇರೆ ರೀತಿಯಲ್ಲಿ ಬರೆದು ಈ ಪುಸ್ತಕವನ್ನು ಬರೆದು ಮುಗಿಸಿದ್ದೇನೆ. ಬರೆದು ಮುಗಿಸಿದ ಮೇಲೆ, ಓದಿದ ಮೇಲೆ ನನಗೂ ಕೂಡ ಆಗಿದೆ, ಓ ಇಷ್ಟೆಲ್ಲ ಬರೀಲಿಕ್ಕೆ ಆಗತ್ತೆ ಅಂತ, ಇಷ್ಟೆಲ್ಲ ಶ್ರಮ ಪಟ್ಟರೆ ಹೀಗೆ ಬರೀಲಿಕ್ಕೆ ಆಗತ್ತೆ ಅಂತ ನನಗೆ ಆ ಪುಸ್ತಕ ಆ ಬಳಿಕ ಓದಿದ ಮೇಲೆ ಅನಿಸಿತು.
ನಾನು ಚಿಂತಕರು ಎಂಥದ್ದು ಲೇಖಕರು ಹೀಗೆಲ್ಲ ನಾನು ಓದಿದ್ದೇನೆ. ಅದು ನಿಜವಾದ ಚಿಂತಕರು ಹೇಗೆ ಚಿಂತಿಸ್ತಾರೆ ಅಂತೇಳಿ ನನಗೆ ಫಸ್ಟ್ ಟೈಮ್ ಇಲ್ಲಿ ಬಂದ ಮೇಲೆ ಗೊತ್ತಾಯ್ತು. ಅಂದರೆ ಅದಕ್ಕೆ ಹಿತಚಿಂತಕರು ಅಂತ ಒಂದು ಎಕ್ಸ್ಟ್ರಾ ವರ್ಡ್ ಒಂದು ಯೂಸ್ ಮಾಡಬೇಕು. ಅದಕ್ಕೆ ಖಾಲಿ ಚಿಂತಕರು ಅಂತ ಹೇಳಬಾರ್ದು, ಹಿತಚಿಂತಕರು ಅಂತ ಹೇಳಬೇಕು. ಆದರೆ ಈಗಿನ ಕಾಲದಲ್ಲಿ pen is mightier than sword ಅಂತ ಹೇಳ್ತಾರೆ, ಸರಿ. ಆದರೆ ಈಗಿನ ಕಾಲದಲ್ಲಿ ಒಂದು ಫಿಂಗರ್ ಟಿಪ್, ಈ ಡಿಜಿಟಲ್ ಯುಗದಲ್ಲಿ ನಾವಿದ್ದೇವೆ. ಒಂದು ಪ್ರೆಸ್ ಮಾಡಿ ನಮಗೆ ಏನು ಬೇಕು ಎಲ್ಲ ಬರ್ತದೆ.
ಇಡೀ ದಿನ ಕೂತು ರಾತ್ರಿ ಹಗಲು ಬರೆದು ಈ ಓದಿ ಏನಾಗ್ಲಿಕ್ಕೆ ಉಂಟು? ನಿಮ್ಗೆ ಏನು ಬೇಕೋ ಅದು ಒತ್ತಿದ್ರೆ ಆಯ್ತು, ಇಮಿಡಿಯೇಟ್ ಬರ್ತದೆ. ಅದು ನಿಮಗೆ ಸಾಕಾಗಲಿಲ್ಲ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್, ನಿಮ್ಮ ತಲೆ ಸಾಕಲಿಲ್ಲ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅದು ಸಹ ಬಂದಿದೆ. ಎಂತ ಬೇಕಾದರೂ ನಿಮಗೆ ಸಿಗ್ತದೆ. ನೀವು ಚಿಂತಿಸುವ ಅಗತ್ಯವೇ ಇಲ್ಲ, ಸ್ಪೈನಲ್ ಲೆವೆಲಿಂದ ಬರ್ತದೆ. ನೀವು ಚಿಂತಿಸುವ ಮೊದಲು ಇನ್ನೊರ್ಗು ಫಾರ್ವರ್ಡ್ ಆಗಿ ಅದನ್ನು ಏನೆಲ್ಲ ಅನಾಹುತಗಳಾಗಬೇಕು ಅದು ಆಗಿ ಆಗ್ತದೆ. ನಾವು ಚಿಕ್ಕದಿರುವಾಗ ಒಂದು ಪೆನ್ ಇತ್ತು, ಅಶೋಕ ಪೆನ್ ಅಂತ, 75 ವಯಸ್ಸು, ಒಳ್ಳೆ ಪೆನ್ ಮಾತ್ರ ಅದು, ನೋಡಲಿಕ್ಕೆಲ್ಲ ಸ್ಟೈಲ್ ಉಂಟು. ಬರೆದ್ರೆ ಅದು ಕಾರುದು, ಒಳ್ಳೆ ಬರೀತದೆ, ಅರ್ಧ ಆಗುವ ಅದು ಕಾರಿದ್ರೆ ಮತ್ತೆ ಬರಲಿಕ್ಕೆ ಆಗ್ತದಾ? ಇಡೀ ಪೇಜ ಹಾಳಾಗಿ ಹೋಗ್ತದೆ. ಅದಕ್ಕೆ ನಾವು ಮೆಡಿಕಲ್ ರೆಪ್ರೆಸೆಂಟೇಟಿವ್ ಒಮ್ಮೊಮ್ಮೆ ಹೇಳಲಿಕ್ಕುಂಟು, ನೀವು ಕೊಡಿದ್ರೆ ಬೆಸ್ಟ್ ಗಿಫ್ಟ್ ಅಂದರೆ ಪೆನ್ ಒಳ್ಳೇದಾಗ್ತದೆ ಅಂತ. ಅವ್ರಿಗೆ ಹೌದು ಸರ್ ನಿಮ್ಗೆ ಯೂಸ್ ಆಗ್ತದೆ ಸರ್ ಬರಲಿ. ಹಾಗೆಲ್ಲ ಅದು ಹಂಗೆ ಶರ್ಟಲ್ಲಿ ಅದರ ಕಾಲ ಹೋಗೋದೇ ಇಲ್ಲ. ಅದು ನೆನಪಿರುವವರೆಗೆ ಅವರ ಹೆಸರು ನೆನಪಿರ್ತವೆ, ಅವರ ಡ್ರಗ್ಗಿನ ಹೆಸರು. ಅಂದರೆ ಈಗಲೂ ಲೇಖನಿಗಳಿವೆ, ಆದರೆ ಅವು ವಾಂತಿ ಮಾಡ್ತವೆ, ಕಾರ್ತವೆ. ಅವ್ರಿಗೆ ಮಾತ್ರ ಕಾರು ಯಾವ ಎಂಥದನ್ನು, ವಿಷವನ್ನು, ಅದು ಮಾತ್ರ ಪ್ರಾಬ್ಲಮ್. ಲೇಖನಿಗಳು ಬೇಕಾದಷ್ಟಿದೆ, ಒಮ್ಮೊಮ್ಮೆ ಕಾರ್ತದೆ. ನಮ್ಗೆ ಎಲ್ಲಿ ಅಂದರೆ ಕೈ, ಯಾರ ಕೈಯಲ್ಲಿ ಪೆನ್ ಉಂಟದ ಕೈ ನೋಡಿದ್ರೆ ಗೊತ್ತಾಗ್ತಿತ್ತು, ಇಲ್ಲಿ ಸಹ ಲೀಕ್ ಆಗ್ತಿತ್ತು ಅದು. ಈಗ ಅದಕ್ಕಿಂತ ವರ್ಸ್ಟ್ ಲೇಖನಿಗಳಿದೆ, ಆದರೆ ಅದು ಕಾರ್ಲಿಕ್ಕೆ ಸ್ಟಾರ್ಟ್ ಆಗಿದೆ. ಒಂದು ವಿಷಯದ ಒಂದು ಡ್ರಾಪ್ ಸಾಕು ಒಂದು ಪೇಜ್ ಹಾಳು ಮಾಡಲಿಕ್ಕೆ. ಅದೇ ರೀತಿ ನಮ್ಮ ಈಗಿನ ಕಾಲದಲ್ಲಿ ಎಷ್ಟೋ ಪೇಪರ್ಗಳು ಇರ್ಬೋದು, ಎಷ್ಟೆಲ್ಲ ಎಂಥದ್ದು ಇರ್ಬೋದು, ಯಾವುದೇ ಪಬ್ಲಿಕೇಶನ್ಸ್ ಇರ್ಬೋದು, ವಿಷದ ಅಂಶ ನಮಗೆ ತಿಳಿಯದೆಯೋ ಸ್ಲೋ ಪಾಯ್ಸನ್ ಅಂತ ಇರ್ತದೆ ಕೆಲವೊಂದು. ಕರೆಕ್ಟ್ ಪಾಯ್ಸನ್ ನಾವು ಯಾರು ಟಿಕ್ 20 ತಗೊಳ್ಳೋದಿಲ್ಲ ಪಾಯ್ಸನ್ ಅಂತ. ಸ್ಲೋ ಪಾಯ್ಸನ್ ನಮಗೆ ಗೊತ್ತಾಗೋದಿಲ್ಲ, ಯಾಸಿರ್ ಅರಫತ್ ಹಾಗೆ ಕೊಂದದಂತೆ. ಸೊ ಸ್ಲೋ ಪಾಯ್ಸನ್, ಅಂಥ ಪಾಯ್ಸನ್ಗಳನ್ನು ಕಾರುವಂತಹ ಪೆನ್ನುಗಳಿವೆ. ಆ ಪೆನ್ನುಗಳನ್ನು ನಾವು ನಿಲ್ಲಿಸಬೇಕಿದ್ರೆ ಇಂತಹ AK ಕುಕ್ಕಿಲವರ ಪೆನ್ನುಗಳು ನಮಗೆ ಬೇಕು. ಅದು ನಮಗೆ ಮೇಯ್ನ್ ಆಗಿ ಈಗಿನ ಕಾಲದ ಅಗತ್ಯ. ಇಲ್ಲದ್ರೆ ಯಾಕೆ ನಾವು ಅವರೇ ಹೇಳಿದ್ರು ರಾತ್ರಿ ಹಗಲು ಮಾಡಿ ಹಗಲು ರಾತ್ರಿ ಮಾಡಿ ಬರೆದಿದ್ದಾರೆ ಅಂತ, ಯಾಕೆ ಬರೆಯುವುದು? ಸಮಾಜಕ್ಕಾಗಿ. ಸಮಾಜ ಇವರು ಹೇಳಿದರು ನಿದ್ದೆ ಮಾಡುವವರನ್ನು ಎಬ್ಬಿಸ್ಬೋದು, ನಿದ್ದೆ ಮಾಡದವರನ್ನು, ಆ್ಯಕ್ಟಿಂಗ್ ಮಾಡುವವರನ್ನು ಎಬ್ಬಿಸಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಯಾರು ನಿದ್ದೆ ಮಾಡುವವರು, ಯಾರು ನಿದ್ದೆ ಮಾಡದವರು ನಮಗೆ ಗೊತ್ತಿರೋದಿಲ್ಲ ಅಲ್ಲ. ಆದ ಕಾರಣ ನಾವು ಇಬ್ಬರನ್ನು ಎಬ್ಬಿಸ್ಲಿಕ್ಕೆ ಟ್ರೈ ಮಾಡಬೇಕು. ನಿದ್ದೆ ಮಾಡುವವರನ್ನು ಎಬ್ಬಿಸಬೇಕು, ನಿದ್ದೆ ಮಾಡುವಾಗ ಆ್ಯಂಟಿ ಮಾಡುವವರನ್ನು ಎಬ್ಬಿಸಬೇಕು. ಅದಕ್ಕೆ ಹೇಳುದು ಬಡಿದೆಬ್ಬಿಸುವುದಂತ. ಅಂದರೆ ಮಾಡೋದು ಅಂತಹ ಕೆಲಸ ಮಾಡಲಿಕ್ಕೆ ಇಂತಹ ಲೇಖಕರು ಬೇಕು, ಇಂತಹ ಪೆನ್ನುಗಳು ಬೇಕು, ಇಂತಹ ಪಬ್ಲಿಕೇಶನ್ಸ್ ಬೇಕು.
ಇನ್ನು ನಾವು ಇದರ ಕುರಿತು ಚಿಂತಿಸುವುದಿದ್ದರೆ, ಸಮಾಜದ ಕುರಿತು ಚಿಂತಿಸುವುದಿದ್ದರೆ, ನಾವು ತುಂಬ ಎಂಥದ್ದು ಅಭಿವೃದ್ಧಿ ಹೊಂದಿದ್ದೇವೆ, ಎಲ್ಲದರಲ್ಲೂ ಅಭಿವೃದ್ಧಿ ಹೊಂದಿದ್ದೇವೆ. ನಮ್ಮಷ್ಟು ಅಭಿವೃದ್ಧಿ ಹೊಂದಿದವರು ಎಲ್ಲೂ ಇಲ್ಲ, ಎಲ್ಲ ವಿಷಯದಲ್ಲೂ. ನಮ್ಮ ನಾಲೆಜ್ ಜಾಸ್ತಿ ಆದಾಗೆ ನಾವು ಒಳ್ಳೆಯವರಾಗ್ತೇವೆ. ನಮ್ಮ GDP growth ಆದರೆ ನಾವು ದೊಡ್ಡವರಾಗ್ತೇವೆ. ನಾವು ದೊಡ್ಡ ದೊಡ್ಡ ಭಾಷಣಗಳನ್ನು ಬಿಗಿದರೆ ನಾವು ಇನ್ನೂ ದೊಡ್ಡವರಾಗ್ತೇವೆ. ಆ್ಯಕ್ಚುಲಿ ಆ ದೊಡ್ಡತನ ಅದಲ್ಲ, ನಿಜವಾಗಿ ದೊಡ್ಡತನವ. ಖಾಲಿ ನಾಲೆಜ್ ಸಿಕ್ಕಿದ್ರೆ ಸಾಕಾ? ಅದು ನಾವು ಹೇಗೆ ಯೂಸ್ ಮಾಡ್ತೇವೆ ಅದು ಸಹ ಇಂಪಾರ್ಟೆಂಟ್ ಅಲ್ವಾ? ಒಬ್ಬ ತಾಯಿ ಹೇಳ್ತಂತೆ, ನನ್ನ ಮಗ ಉಗುರು ಕಚ್ತಾ ಇದ್ದಾರೆ, ಅದಕ್ಕೆ ಏನಾದರೂ ಮಾಡಬೇಕು ಅಂತ. ಅದಕ್ಕೆ ಯೋಗ ಕ್ಲಾಸ್ಗೆ ಹಾಕಿದ್ದು ಒಳ್ಳೇದು ಅಂತ. ಯೋಗಕ್ಕೆ ಅದು ಈಗ ಬಂದು ಈಗ ಕಾಲಿನ ಉಗುರು ಸಹ ತಿನ್ನಲಿಕ್ಕೆ ಶುರು ಮಾಡಿದ್ದಾನೆ ಅಂತ ಅಷ್ಟು ಫ್ಲೆಕ್ಸಿಬಲ್ ಆಗಿದೆ. ನಾವು knowledge wise has improved, but what is the point? So ಆದ ಕಾರಣ ಅಟ್ಲೀಸ್ಟ್ ನಮ್ಮ ಯಂಗ್ಸ್ಟರ್ಸ್ಗಳಿಗೆ ಇದು ಸಿಗುವಾಗೆ ಮಾಡಬೇಕು. ನಮ್ಮ ಸಮಾಜದಲ್ಲಿ ಶಾಂತಿ ಸಮಾಧಾನ ನೆಲೆಸಬೇಕಿದ್ದರೆ ನಮ್ಮ ಫ್ಯೂಚರ್ ಇಂಪಾರ್ಟೆಂಟ್, ಪ್ರೆಸೆಂಟ್ ಅಲ್ಲ. ಪ್ರೆಸೆಂಟ್ ಬಿಟ್ಟುಬಿಡಿ, ಎಂಥದ್ದು ಆಗಲಿ no problem. Future is important. Future ಯಾರು? ಯಂಗ್ಸ್ಟರ್ಸ್. ಅವರನ್ನು ಹಿಡಿಬೇಕು, ಅವರನ್ನು ಟಾರ್ಗೆಟ್ ಮಾಡಬೇಕು, ಅವರಿಗಾಗಿ ನಮ್ಮ ಸಮಯವನ್ನು ವ್ಯಯಿಸಬೇಕು. AK ಕುಕ್ಕಿಲರು ಅದೇ ಕೆಲಸ ಮಾಡ್ತಾ ಇದ್ದಾರೆ. ಅವರು ಯುವಕರನ್ನು ಹುರಿದುಂಬಿಸ್ತಿದ್ದಾರೆ. ಸೊ ಇಂತಹ ಇನ್ನೂ ಕೃತಿಗಳು ಅವರಿಂದ ಬರಲಿ.
ನಮ್ಮ ಈ ಪುಸ್ತಕವನ್ನು ಬಿಡುಗಡೆ ಮಾಡಿದಂಥ ಡಾಕ್ಟರ್ MP Srinath ಇವರಿಗೆ ಒಂದು ನೆನಪಿನ ಕಾಣಿಕೆಯನ್ನು ಕೊಡ್ತಾ ಇದ್ದಾರೆ. ಶ್ರೀ ಅರವಿಂದ್ ಚೊಕ್ಕಾಡಿ, ಚಿಂತಕರು ಮತ್ತು ಲೇಖಕರು, ತಮ್ಮ ಅಮೂಲ್ಯವಾದ ಸಮಯವನ್ನು ನಮ್ಮೊಂದಿಗೆ ಹಂಚಿಕೊಂಡಿದ್ದಾರೆ. ಅವರಿಗೂ ಕೂಡ ನೆನಪಿನ ಕಾಣಿಕೆಯನ್ನು ಕೊಡ್ತಾ ಇದ್ದೇವೆ. ಸಹಾಯಕ ನಿರ್ದೇಶಕರು, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ, ದಕ್ಷಿಣ ಕನ್ನಡ, ಶ್ರೀ ರಾಜೇಶ್ ಜಿ ಇವರಿಗೂ ಸಹ ತುಂಬ ಹೃದಯದ ಒಂದು ನೆನಪಿನ ಕಾಣಿಕೆಯನ್ನು ಕೊಡ್ತಾ ಇದ್ದೇವೆ. ತುಂಬ ಹೃದಯದ ಧನ್ಯವಾದಗಳು ಸರ್. ಅದೇ ಕಾಣಿಕೆಯನ್ನು ಕೊಡ್ತಾ ಇದ್ದೇವೆ.
ಈ ಸರಳ ಸುಂದರ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಿರ್ವಹಿಸಲು ಅನುಗ್ರಹಿಸಿದ ಅಲ್ಲಾಹನಿಗೆ ನಾನು ಪ್ರಥಮವಾಗಿ ಸ್ತುತಿಗಳನ್ನು ಅರ್ಪಿಸ್ತಾ ಇದ್ದೇನೆ. ಹಾಗೂ ಇಲ್ಲಿ ಭಾಗವಹಿಸಿದಂತಹ ಎಲ್ಲ ಆತ್ಮೀಯ ಬಂಧುಗಳಿಗೂ ಹೃತ್ಪೂರ್ವಕ ಧನ್ಯವಾದವನ್ನು ಅರ್ಪಿಸ್ತಾ ಇದ್ದೇನೆ.
ಈ ಕಾರ್ಯಕ್ರಮದ ಪ್ರಾಯೋಜಕರು Gadiyar group of companies.
Gadiyar Group of Companies, synonymous with excellence and innovation, stands as your dynamic partner for progress. Gadiyar Group ensures safety as guardians in firefighting and builds vibrant communities in real estate. Building tomorrow, today.
ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ Sanmarga news ಸಬ್ಸ್ಕ್ರೈಬ್ ಮಾಡಿ. ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯದಿರಿ.